ಜೈ ಜೈ ಭೀಮ್ ಬಾಬಾ ಜೈ ಜೈ ಭೀಮ್.
ಹೌದಾ? ಏನು ನೀವೆಲ್ಲ ಕಾಣ್ತಾ ಇದ್ದೀರಿ, ಇಲ್ಲಿ ಐದು ಹೆಣಗಳು, ಮರಗಳ ಮರಣ ಹೋಮ ಆಗ್ಬಿಟ್ಟೈತೆ ಇವತ್ತು. ಈ ಮರಗಳನ್ನ ಕಾಪಾಡಬೇಕಾದವರೇ ಇವತ್ತು ಕೊಂದಿದ್ದಾರೆ ಅಂತ ಗೊತ್ತಾಗಿ ಭಾಳ ನೋವಾಗಾಯ್ತು. ಅಂದರೆ ರಾತೋರಾತ್ರಿ ಮರ ಕಡಿಯುವಂಥದ್ದು ಏನಿದೆ, ರಸ್ತೆಯ ಬದಿಗಳಲ್ಲಿ ಇರ್ತಕ್ಕಂಥ ಮರಗಳನ್ನ ರಾತೋರಾತ್ರಿ ಕಳ್ತನದಲ್ಲಿ ಬಂದು ಅನಧಿಕೃತವಾಗಿ ಕಡಿದಿದ್ದಾರೆ. ಇದಕ್ಕೆ ಯಾವುದೇ ಅನುಮತಿಗಳಿಲ್ಲ. ಬೇವು, ಬಿಲ್ಲುಪತ್ರ, ನೇರಳೆ, ಗಸಗಸೆ, ಹಲಸು, ಹುಣಸೆ ಮರ, ಇಂಥ ಮರಗಳನ್ನ ಇವತ್ತು ಬಲಿ ಪಡ್ಕೊಂಡಿದ್ದಾರೆ ಇವರು. ಈ ಮರಗಳನ್ನ ಕಡ್ದವ್ರನ್ನ ನಿಜಕ್ಕೂ ಸುಮ್ಮನೆ ಬಿಡಬಾರ್ದು. ಅವ್ರನ್ನ ಕಠಿಣ ಶಿಕ್ಷೆ ಆಗೋವರೆಗೂ ನಾವು ದೊಡ್ಡ ಹೋರಾಟನ ಮಾಡ್ತೀವಿ. ಈಗ ಆಲ್ರೆಡಿ ಪೊಲೀಸ್ಗೆ ಕಂಪ್ಲೇಂಟ್ ಕೊಟ್ಟಿದ್ದೀವಿ, BBMP ಅರಣ್ಯ ಘಟಕಕ್ಕೆ ಕಂಪ್ಲೇಂಟ್ ಕೊಟ್ಟಿದ್ದೀರಿ. ಈ ಮರ ಕಡ್ದವ್ರ ವಿರುದ್ಧ ದೊಡ್ಡ ಹೋರಾಟ ಮಾಡಿ ಅವ್ರ ಶಿಕ್ಷೆ ವಿಧಿಸೋವರೆಗೂ ನಾವು ಸುಮ್ಮನೆ ಕೂರಲ್ಲ. ಯಾಕಂದರೆ ಮರಗಳು ತಾಯಿ ಸಮಾನ, ಮಕ್ಕಳ ಸಮಾನ. ಇವತ್ತು ನಮ್ಮ ಜೀವಕ್ಕೆ ಜೀವ ಆಗಿರೋ ಮರಗಳನ್ನ ಸಾಯಿಸ್ತಾರೆ ಅಂದರೆ ಇವತ್ತು ಈ ಕೊಲೆ ಮಾಡಿರ್ತಕ್ಕಂಥ ಆ ಕಿಡಿಗೇಡಿ, ಆ ಕೊಲೆಗಡಕ ಯಾರು, ಅವ್ನಿಗೆ ಶಿಕ್ಷೆ ಆಗಬೇಕು ಅನ್ನೋದು ನಮ್ಮ ಒಂದು ಓದು. ಅದಕ್ಕೋಸ್ಕರ ಇವತ್ತು ಈ ಮರಗಳು, ಸತ್ತಿರೋ ಮರಗಳಿಗೆಲ್ಲ ಇವತ್ತು ಶ್ರದ್ಧಾಂಜಲಿಯನ್ನು ಸಲ್ಲಿಸೋ ಪ್ರೋಗ್ರಾಮ್ನ ಇವತ್ತು ಇಟ್ಕೊಂಡಿದ್ದೀರಿ. ಈ ಮೂಲಕ ಆ ಮರಗಳ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ನಾನು.
ಇವತ್ತು ಏನು ವೈಟ್ ಫೀಲ್ಡ್ ಭಾಗದಲ್ಲಿರ್ತಕ್ಕಂಥ ಏನು ಫೋರಂ ಮಾಲ್ ಬಳಿ ನಾವು ಏನು ಇವತ್ತು ಈ ಐದು ಜೀವಗಳಿಗೆ ಶವ ಸಂಸ್ಕಾರವನ್ನು ಈಗಲೇ ನಾವು ಮುಗಿಸಿ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ನಾವು ಮಾತಾಡಲಿದ್ದೇವೆ. ಉದ್ದೇಶ, ಇವತ್ತು ಯಾರಾದರೂ ಒಬ್ಬ ವ್ಯಕ್ತಿನ ಯಾರಾದರೂ ಕೊಂದ್ರು ಅಂದ್ರೆ ಅವರ ಏನು ಅವರ ಸ್ನೇಹಿತರಾಗಿರ್ಬೋದು, ಅವರ ಕುಟುಂಬದವರಾಗಿರ್ಬೋದು, ಯಾರಾದರೂ ಹೋಗಿ ಒಂದು ಕಂಪ್ಲೇಂಟ್ ಕೊಟ್ಟು ಈ ಥರ ನಮ್ಮ ಸ್ನೇಹಿತರನ್ನು ಮತ್ತೆ ನಮ್ಮ ಕುಟುಂಬದವರನ್ನು ಕೊಂದಿದ್ದಾರೆ ಅಂತ ಹೇಳಿ ಕಂಪ್ಲೇಂಟ್ ಕೊಡ್ತಾರೆ. ಇವತ್ತು ಈ ಜೀವಗಳಿಗೆ ಯಾರು ಕಂಪ್ಲೇಂಟ್ ಕೊಟ್ಟಿದ್ದಾರೆ? ಯಾರು ಕೊಟ್ಟಿಲ್ಲ. ಹಂಗಾಗಿ ಏನು ನಮ್ಮ ಆಟೋ ಚಾಲಕರಾದಂಥ ಎಲ್ಲ ನಮ್ಮ ಸ್ನೇಹಿತರು ಮತ್ತೆ ನಮ್ಮ ಪರಿಸರ ಮಂಜು ನಾವೆಲ್ಲ ಸೇರಿ ಇಂಥ ಒಂದು ಕೃತ್ಯ ಇವತ್ತು ಯಾರು ಮಾಡಿದ್ದಾರೋ ಅವರ ವಿರುದ್ಧವಾಗಿ ನಾವು ಈ ಸಂದರ್ಭದಲ್ಲಿ ಅವ್ರಿಗೆ ಧಿಕ್ಕಾರ ಹೇಳಿ, ಮತ್ತೆ ಏನು ಈ ರಾಜ್ಯದ ಸಚಿವರಾದಂಥ, ಅರಣ್ಯ ಸಚಿವರಾದಂಥ ಈಶ್ವರ್ ಖಂಡ್ರೆ ಅವ್ರಿಗೆ ನಾವು ನೇರವಾಗಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಏನಪ್ಪಾ ಅಂದ್ರೆ, ದಯಮಾಡಿ ಇಂಥ ಕೃತ್ಯ ಮಾಡೋರ್ನ ಗಲ್ಲಿಗೆ ಏರಿಸ್ಬೇಕು. ಯಾಕಂದ್ರೆ ಇವತ್ತು ಕರೋನಾ ಟೈಮಲ್ಲಿ ನಾವು ಇವತ್ತು ಇಡೀ ವಿಶ್ವ ಮಟ್ಟದಲ್ಲಿ ನಾವು ಒಂದು ವ್ಯಕ್ತಿನ ನಾವು ಇವತ್ತು ಉಳಿಸ್ಕೊಳೋದಕ್ಕೆ ನಮಗೆ ಒಂದು ಆಕ್ಸಿಜನ್ ಬೇಕಾಗಿತ್ತು. ಆಕ್ಸಿಜನ್ ಇಲ್ದಿರನೆ ಸುಮಾರು ಲಕ್ಷಾಂತರ ಕೋಟ್ಯಾಂತರ ಜನ ಸತ್ತಿದ್ದಾರೆ. ಅಂತ ನಮ್ಮ ಜೀವನ ಉಳಿಸುವಂತ ಈ ಪರಿಸರವನ್ನ ಹಾಳು ಮಾಡಿದಂತ, ಈ ಕೃತ್ಯವನ್ನು ಮಾಡಿದಂತ ಆ ಹೇಡಿಗಳಿಗೆ ನಮ್ಮ ಧಿಕ್ಕಾರವಿರಲಿ. ಮತ್ತೆ ಕೂಡಲೇ ಅವರನ್ನು ಏನು ಕಾನೂನು ರೀತಿ ಕ್ರಮ ಜರುಗಿಸಬೇಕು ಅಂತೇಳಿ ನಾವು ನಮ್ಮಲ್ಲಿ ನಾವು ಒತ್ತಾಯ ಮಾಡ್ತಾ ಇದ್ದೀವಿ.